ಬೆಳಕಿನ ಕವಿತೆ ಬೆಡಗಿಗೆ ಸೋತೆ ಬೆಳದಿಂಗಳೇ ಮೆರವಣಿಗೆ, ಹೀಗೆ ತಾನೇ ಪ್ರೇಮ ಸೆಳೆಯುವ ಗಳಿಗೆ. ಬೆಳಕಿನ ಕವಿತೆ ಬೆಡಗಿಗೆ ಸೋತೆ ಬೆಳದಿಂಗಳೇ ಮೆರವಣಿಗೆ, ಬಿಸಿಲಿಗೆ ಅಂಗಿ ತೊಡಿಸಿದ ರೀತಿ ಅಗಳಿವಳು ನನ್ನೊಳಗೆ. ರೆಪ್ಪೆಯಲ್ಲಿ ಸರಸ ಸದಾ ಕಾಲ ಸಂಮೋಹಗೊಳಿಸುವ ಹುಡುಗಿ, ಒಂದೇ ಒಂದು ನಿಮಿಷ ಈ ಮಹಾಗಿ ಕೈ ಬೆರಳು ತಾಗಿ, ಸರಿಯೋ ಕಾಲ ಕೂಡ ಸವಿಯೋ ತರಾನ ಪ್ರೀತಿ ಮಾಡೋ ಐದ ಮಜನೂ ಥರ. ಹೀಗೆ ತಾನೇ ಪ್ರೇಮ ಸರಿಸಿತು ಜಗವ. ಮೆಚ್ಚಿದನು ಅರಸ ಸಿಗಬೇಡ ಅಂತ ಸರಿಸುತ್ತ ಪರದೆ, ಪ್ರೀತಿಸುವ ಕೆಲಸ ರಜೆ ಹಾಕೋ ಮಾತೆಲ್ಲರಾದೆ, ಉಸಿರಾಣೆ ಮಾಡಿ ಪ್ರೇಮೋತ್ಸವನ ವರಿಸೋ ಮುನ್ನ ಆಯಿತು ಈ ಸಂಭವ. ಹೀಗೆ ತಾನೇ ಪ್ರೇಮ ಮುಗಿಯದ ಪ್ರವರ. ಬೆಳಕಿನ ಕವಿತೆ ಬೆಡಗಿಗೆ ಸೋತೆ ಬೆಳದಿಂಗಳೇ ಮೆರವಣಿಗೆ, ಬಿಸಿಲಿಗೆ ಅಂಗಿ ತೊಡಿಸಿದ ರೀತಿ ಹಗಳಿವಳು ನನ್ನೊಳಗೆ. ಬೆಳಕಿನ ಕವಿತೆ ಬೆಡಗಿಗೆ ಸೋತೆ ಬೆಳದಿಂಗಳೇ ಮೆರವಣಿಗೆ, ಹೀಗೆ ತಾನೇ ಪ್ರೇಮ ಸೆಳೆಯುವ ಗಳಿಗೆ. ಬೆಳಕಿನ ಕವಿತೆ ಬೆಡಗಿಗೆ ಸೋತೆ ಬೆಳದಿಂಗಳೇ ಮೆರವಣಿಗೆ, ಬಿಸಿಲಿಗೆ ಅಂಗಿ ತೊಡಿಸಿದ ರೀತಿ ಅಗಳಿವಳು ನನ್ನೊಳಗೆ. ರೆಪ್ಪೆಯಲ್ಲಿ ಸರಸ ಸದಾ ಕಾಲ ಸಂಮೋಹಗೊಳಿಸುವ ಹುಡುಗಿ, ಒಂದೇ ಒಂದು ನಿಮಿಷ ಈ ಮಹಾಗಿ ಕೈ ಬೆರಳು ತಾಗಿ, ಸರಿಯೋ ಕಾಲ ಕೂಡ ಸವಿಯೋ ತರಾನ ಪ್ರೀತಿ ಮಾಡೋ ಐದ ಮಜನೂ ಥರ. ಹೀಗೆ ತಾನೇ ಪ್ರೇಮ ಸರಿಸಿತು ಜಗವ. ಮೆಚ್ಚಿದನು ಅರಸ ಸಿಗಬೇಡ ಅಂತಾನೆ ಸರಿಸುತ್ತ ಪರದೆ. ಪ್ರೀತಿಸುವ ಕೆಲಸ ರಜೆ ಹಾಕೋ ಮಾತಿಲ್ಲ ರಾಧೆ. ಉಸಿರಾಣೆ ಮಾಡಿ ಪ್ರೇಮೋತ್ಸವನ ವರಿಸೋ ಮುನ್ನ ಆಯಿತು ಈ ಸಂಭವ. ಹೀಗೆ ತಾನೇ ಪ್ರೇಮ ಮುಗಿಯದ ಪ್ರವರ. ಬೆಳಕಿನ ಕವಿತೆ ಬೆಡಗಿಗೆ ಸೋತೆ ಬೆಳದಿಂಗಳೇ ಮೆರವಣಿಗೆ. ಬಿಸಿಲಿಗೆ ಅಂಗಿ ತೊಡಿಸಿದ ರೀತಿ ಹಗಳಿವಳು ನನ್ನೊಳಗೆ. ಬೆಳಕಿನ ಕವಿತೆ ಬೆಡಗಿಗೆ ಸೋತೆ ಬೆಳದಿಂಗಳೇ ಮೆರವಣಿಗೆ. ಹೀಗೆ ತಾನೇ ಪ್ರೇಮ ಸೆಳೆಯುವ ಗಳಿಗೆ. ಬೆಳಕಿನ ಕವಿತೆ ಬೆಡಗಿಗೆ ಸೋತೆ ಬೆಳದಿಂಗಳೇ ಮೆರವಣಿಗೆ. ಬಿಸಿಲಿಗೆ ಅಂಗಿ ತೊಡಿಸಿದ ರೀತಿ ಅಗಳಿವಳು ನನ್ನೊಳಗೆ. ರೆಪ್ಪೆಯಲ್ಲಿ ಸರಸ ಸದಾ ಕಾಲ ಸಂಮೋಹಗೊಳಿಸುವ ಹುಡುಗಿ. ಒಂದೇ ಒಂದು ನಿಮಿಷ ಈ ಮಹಾ.